Hello hi friends, welcome back to Night Riders. Actually ಇವಾಗ ಆಲ್ರೆಡಿ ಫೋರ್ ಫಾರ್ಟಿ ಫೈವ್ ಆಗ್ತದೆ ಟೈಮು. ಫೈವ್ ಓ ಕ್ಲಾಕ್ ಇಲ್ಲಿಂದ ಹೊರಡ್ತೀನಿ ನಾನು. ಸೊ ಯಾಕೆ ನಾನು ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಹೋಗಲಿಲ್ಲ ಅಂದರೆ ಹೆವಿ ಬಿಸಿಲು. ಈ ಬಿಸಿಲು ಹೆಂಗಿದೆ ಅಂದರೆ ಆ್ಯಕ್ಚುಲಿ ದೇವಸ್ಥಾನ ಹತ್ರ ನಡ್ಕೊಂಬರೋಕ್ಕಾಗಿಲ್ಲ ಬೆರಿಗಾಲಲ್ಲಿ, ಕಾಲೆಲ್ಲ ಒಂಥರ ಸುಟ್ಟು ಬೊಬ್ಬೆದಂಗೆ ಆಗೋಯ್ತು, ಆ ರೇಂಜಿಗಿದೆ ಬಿಸಿಲು. ಆಲ್ಮೋಸ್ಟ್ ಟೆಂಪ್ರೇಚರ್ ಬಂದು ತರ್ಟಿ ಫೈವ್ ಇದೆ ಇಲ್ಲಿ. ಸೊ ಮೊಬೈಲಲ್ಲೇ ಚೆಕ್ ಮಾಡಿದ್ರೆ ತರ್ಟಿ ಫೈವ್ ತೋರಿಸ್ತಾ ಇದೆ ವೆದರ್ ಟೆಂಪ್ರೇಚರ್ ಇಲ್ಲಿ ಧರ್ಮಸ್ಥಳದಲ್ಲಿ. ಸೊ ಈ ಟೆಂಪ್ರೇಚರ್ ಇಟ್ಕೊಂಡು ಕುಕ್ಕೆ ಸುಬ್ರಹ್ಮಣ್ಯ ಇಲ್ಲಿಂದ ಅರವತ್ತೆರಡು ಕಿಲೋಮೀಟ್ರ್ ರೈಡ್ ಮಾಡೋದಂತೂ ಹೆವಿ ಹಿಂಸೆ. ಸೊ ಆ ರೀಸನ್ಗೋಸ್ಕರ ನಾನು ಅದನ್ನು ಪ್ಲ್ಯಾನ್ ಮಾಡಲಿಲ್ಲ. ಸೊ ಇವಾಗ ಇಲ್ಲಿಂದ ಹೊರಟಿದ್ದೀನಿ. ಇಲ್ಲಿಂದ ಹೊರಡೋದಾದರೂ ನಾನ್ ಸ್ಟಾಪ್ ರೈಡ್ನ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಅದಾದ್ರು ಸಕ್ಸಸ್ ಆಗುತ್ತಾ ಅನ್ನೋದನ್ನ ಕನ್ಫರ್ಮ್ ಮಾಡೋಣ. ಸೊ ಇವಾಗ ಐದು ಗಂಟೆಗೆ ಇಲ್ಲಿಂದ ಇವಾಗ ಹೊರಡ್ತಾ ಇದ್ದೀನಿ. ಸೊ ಬನ್ನಿ, let's go to the ride. ಸ್ನೇಹಿತರೆ, ಇವಾಗ ಸೀದಾ ಮನೆ ಕಡೆಗೆ. ಆ್ಯಕ್ಚುಲಿ ಮ್ಯಾಪ್ ಬಂದು ಎಷ್ಟು ಸೆವೆನ್ ಅವರ್ಸ್ ತೋರಿಸ್ತಾ ಇದೆ ಬೈಕಲ್ಲಿ. ಬೈಕ್ ರೈಡ್ ಅಂತಲೇ ಹಾಕಿದ್ದೀನಿ, ಸೆವೆನ್ ಅವರ್ಸ್ ತೋರಿಸ್ತಾ ಇದೆ. ನೋಡೋಣ. ಸೊ ಹೊರಡೋಣ ಇಲ್ಲಿಂದ. ಆಲ್ರೆಡಿ ಐದು ಗಂಟೆ ಹತ್ತು ನಿಮಿಷ ಕರೆಕ್ಟಾಗಿ ಇವಾಗ ಟೈಮು. ಹೆಂಗಿದೆ ಅಂದರೆ ಇನ್ನೂ ಬಿಸಿಲು, ಸೆಕೆ ಹಂಗೆ ಬೆವರು ಇಳಿತಾ ಇದೆ, ಅಷ್ಟೊಂದು ಸೆಕೆ ಇದೆ ಇಲ್ಲಿ. ಸೊ ಈ ಸೆಕೆ ಇಟ್ಕೊಂಡು ನಾವು ಕುಕ್ಕೆ ರೋಡು ಕುಕ್ಕೆಗೆ ಹೋಗೋಣ ಅಂದಿದ್ರೆ ಗ್ಯಾರಂಟಿ ಆಯ್ತಾ ಇರಲಿಲ್ಲ. ಹೋಗ್ಬೋದು, ಸುಮ್ಮನೆ ರಿಸ್ಕ್ ತೊಗೊಂಡು ಹೋಗೋದು ಅಷ್ಟೊಂದು ನನಗೆ ಯಾಕೋ ಸರಿ ಅನ್ನಿಸ್ಲಿಲ್ಲ. ಸೊ ಹಾಗಾಗಿ ನಾನು ಹೋಗಲಿಲ್ಲ. ಬನ್ನಿ ಈ ಕಡೆಯಿಂದ ಹೊರಡೋಣ. ಬ್ಯಾಂಗ್ಳೂರು ಸೆವೆಂಟಿ ತ್ರೀ ಕಿಲೋಮೀಟರ್ಸ್ ಒಂದೇ ಸ್ಟ್ರೆಚ್ಚು, ಹೊರಟ್ಬೋಣ ಬನ್ನಿ. ಎಷ್ಟೋ ದಿ ವರ್ಷಗಳ ಕನಸು ಅನ್ಕೋಬೋದು, ರೈಡ್ ಮಾಡಬೇಕು ರೈಡ್ ಮಾಡಬೇಕು, ಧರ್ಮಸ್ಥಳಕ್ಕೆ ರೈಡ್ ಹೋಗಬೇಕು ಅನ್ನೋದು. ಬಟ್ ಮಳೆ ಇದ್ದಿದ್ರೆ ಇನ್ನೂ ಸ್ವಲ್ಪ ಚೆನ್ನಾಗಿರೋದೇನೋ ನನ್ನ ಫೀಲ್. ಈ ಥರ ಬಿಸಿಲು ಇದ್ಬಿಟ್ರೆ ಅಷ್ಟು ಖುಷಿ ಅನ್ಸಲ್ಲ ರೈಡ್. ಮಖಕ್ಕೆ ಬಿಸಿಲು ಹೆಂಗ್ ಹೊಡಿತೈತೆ ನೋಡಿ.
ಹಾಸನ್ ನೂರ ಹತ್ತು ಕಿಲೋಮೀಟ್ರು. ಐದು ಗಂಟೆ ಹತ್ತು ನಿಮಿಷ ಕರೆಕ್ಟಾಗಿ ನಾನು ಲೊಕೇಶನಿಂದ ಹೊರಟಿದ್ದೀನಿ. ಹಾಸನ್ ರೀಚ್ ಆಗೋಕ್ಕೆ ಎಷ್ಟೊತ್ತಾಗುತ್ತೆ ಗೊತ್ತಿಲ್ಲ. ಬೇಗನೆ ಯಾಕೆ ಹೊರಟೆ ಅಂದರೆ ಕತ್ಲಾಗೋಷ್ಟಕ್ಕೆ ಇಲ್ಲಿಂದ ಹೈವೇ ರೀಚ್ ಆಗಿಬಿಟ್ರೆ ಬೆಟರ್ ಆಗಿರುತ್ತೆ. ಕತ್ಲಲ್ಲಿ ಇಲ್ಲಿ ಓಡಾಡೋದು ಬೈಕಲ್ಲಿ ಅಷ್ಟೊಂದು ಚಂದ ಇರಲ್ಲ. ಸೊ ಹೈವೇ ರೀಚ್ ಆದರೆ ಆ ಒಂದು ಓಕೆ, ಬಸ್ ಏನೋ ಆಗಿದೆ, K S R T C ಬಸ್ಸಲ್ಲಿ ಯಾರು ಇರಲೂ ಇದ್ದಿಲ್ಲ. ಅಬ್ಬಾ ಏನು ಹೀಟು ಗುರು ಇಲ್ಲಿ, ಗಾಡಿ ಟರ್ನ್ ಮಾಡೋಕ್ಕೆಲ್ಲ ಹೀಟ್ ಹೊಡಿತೈತೆ ಫುಲ್ಲು ಒಂಥರ. Yes, connect to the highway. Hmm actually highway connect ಆದ್ವಿ. ಇಲ್ಲಿಂದ ಇರೋದು ಇವಾಗ ಎಷ್ಟು, ಇನ್ನೂರ ಎಪ್ಪತ್ತ್ಮೂರು ಕಿಲೋಮೀಟ್ರ್ ಇದೆ ಇವಾಗ. ಟೈಮು ಐದು ಗಂಟೆ ಮೂವತ್ತ್ನಾಲ್ಕು ನಿಮಿಷ. ರೋಡೆಲ್ಲ ಎಕ್ಕುಟ್ಟೋಗ್ಬಿಟ್ಟೈತೆ ಇವಾಗ. ಕುಕ್ಕೆ ಸುಬ್ರಹ್ಮಣ್ಯ ಆ ಕಡೆ ಹೋಗಬೇಕು, ಬ್ಯಾಂಗ್ಳೂರ್ ಸ್ಟ್ರೈಟ್ ಹೋಗ್ಬೇಕು. ಲಾರಿಯವ್ರು ಲಾರಿಯವ್ರು ಅವರು ಅವ್ರಿಗೆ ಸಪೋರ್ಟ್ ಕೊಡ್ತಾರೆ, ನೋಡ್ಬೇಕು ಇವಾಗ. ಅವನು ಅಡ್ಡ ಅವನೇ, ಇವನು ಅಡ್ಡ ಅವನೇ. ಬಿಟ್ಟ ಜಾಗವ. ಇದೊಂದು ರೆಡಿ ಆಗಿಬಿಟ್ರೆ ಬೆಟರ್ ಆಗಿರುತ್ತೆ ಅನ್ಸುತ್ತೆ. ಹಾಸನ್ನು ತೊಂಬತ್ನಾಲ್ಕು ಕಿಲೋಮೀಟ್ರು, ಬೆಂಗಳೂರು ಇನ್ನೂರ ಎಪ್ಪತ್ತೈದು, ಬಟ್ ಮ್ಯಾಪಲ್ಲಿ ತೋರಿಸ್ತಾರೆ ಇನ್ನೂರ ಎಪ್ಪತ್ತ್ಮೂರು. ನೋಡೋಣ.
ಲಾರಿಗಳು ಇಲ್ಲಿ ಫುಲ್ಲು ಸರ್ಕಸ್ ಮಾಡ್ಕೊಂಡೇ ಹತ್ಬೇಕು ಅವರು. K S R T C ಅವರು ಸ್ಲೋ ಮಾಡಿದ್ರು ಅಂದರೆ ಮುಂದೆ ರೈಡಲ್ಲಿ ಜಾಗ ಇಲ್ಲ ಅಂತಲೇ ಅರ್ಥ. ಇವರೆಲ್ಲ ರೈಡರ್ಸೇ. ಹ್ಞೂ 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 ಆ್ಯಕ್ಚುಲಿ ಕಾರ್ದು ಯಾವುದೋ ಗೊತ್ತಿಲ್ಲ, ಕ್ಲಚ್ ಪ್ಲೇಟ್ ಮಾತ್ರ ಫುಲ್ ಊಸ್ಟ್ ಆಗ್ಬಿಟ್ಟೈತೆ, ಫುಲ್ಲು ಸ್ಮೆಲ್ ಹೊಡಿತೈತೆ ಕ್ಲಚ್ ಪ್ಲೇಟ್. ಎಳ್ಕೊಳಪ್ಪ, ಇವನು ಯಾರು ಗುರು ಕಾರ್ನೋ ನೀನು. ಅವನು ಹೋಗ್ಲಿಲ್ಲ, ನಮಗೂ ಕೊಡಲಿಲ್ಲ ಸೈಡ್. ಒಂದೇ ಸತಿ ಮೂರು ಮೂರು ನಾಲ್ಕು ನಾಲ್ಕು ಗಾಡಿ ಸೈಡ್ ಹಿಡ್ಕೊಂಡು ಬಂದ್ಬಿಡ್ಬೇಕು. ಒಬ್ಬರಿಂದ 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 ಬಂದರೆ ಕಷ್ಟ. ಇವರಿಬ್ಬರು ಒಟ್ಟಿಗೆ ಹೊಡಿಬೇಕು, ಬಟ್ ಇವರಿಬ್ಬರಿಗೂ ಒಟ್ಟಿಗೆ ಹೊಡಿಯೋಕ್ಕಾಗಲ್ಲ. ಇವನು ಇವನು ಕೊಟ್ಟೆ ಕೊಡ್ತಾನೆ ಸೈಡು, ನಾನು ಇವನು ಹೊಡಿಬೇಕು ಅಷ್ಟೇ. ಈಗಲೇ ರೋಡ್ ಸರಿಗಿಲ್ಲ, ಧೂಳಿಗೆ ಏನೂ ಕಾಣಲ್ಲ, ಇನ್ನು ಕತ್ಲಾಗ್ಬಿಟ್ರಂತೂ ಇದ್ದಿದ್ದು ಕಾಣಲ್ಲ. ಇರೋಣ ಇರೋಣ ಇರೋಣ, ನಾವು ಹೋಗ್ಬಿಡ್ತೀನಿ, ಬಂದ್ಬಿಡ್ತೀನಿ ಇರೋಣ. ಓಕೆ ಅಣ್ಣ, ಹೋಗ್ಬಿಡೋಣ ನೀನು ಇವಾಗ. ಹ್ಞೂ ಹಾಸನ್ ಹದಿನೈದು ಕಿಲೋಮೀಟ್ರು, ಬೆಂಗಳೂರು ನೂರ ತೊಂಬತ್ತೇಳು ಕಿಲೋಮೀಟ್ರು, ಚಿಕ್ ಚನ್ನರಾಯಪಟ್ಟಣ ಐವತ್ತೆರಡು kilometre. Toll toll road toll road. ಆ ಟೋಲಲ್ಲಿ ಗಾಡಿ ಸೈಡ್ ನಿಲ್ಲಿಸ್ಬಿಟ್ಟು ಫಸ್ಟ್ ಇನ್ಸ್ಟಾ ತ್ರೀ ಸಿಕ್ಸ್ಟಿ ಹೊರಗಿದೆ. ಸೊ ನಾನ್ನೂರ ನಾಲ್ಕು ಕಿಲೋಮೀಟರ್. ದೊಡ್ಡ ದೊಡ್ಡ ಬೈಕ್ ತೊಗೊಂಬಂದ್ಬಿಟ್ರೆ ಹೆಂಗೆ ಇಲ್ಲಿ ಹೋಗೋಕ್ಕೆ ಆಗಲ್ವಲ್ಲ. ಮಕ್ಕ ಮುಚ್ಚ ಎಲ್ಲಿ ನಿಲ್ಸ್ಕೊಂಡು ನಿಂತವ್ರು ನೋಡು. ಓ ಹೋ, ಮುನ್ನೂರು ಕಿಲೋಮೀಟ್ರಿಗೆ ಪೆಟ್ರೋಲ್ ಬೇಕಾಗುತ್ತೆ ನೋಡೋಣ. ಪೆಟ್ರೋಲ್ ಫಿಲ್ ಮಾಡಿಸ್ಬಿಡುವ ಇಲ್ಲೇ, ಯಾಕೆ ಬೇಕಂದ್ರೆ ಮುಂದೆ ಇರುತ್ತೋ ಇಲ್ವೋ ತಲೆನೋವು ಬೇಡ.
ವಿಡಿಯೋದಲ್ಲಿ ಬಂದಾಯ್ತು ದರ್ಶನ.
ಫುಲ್ ಟ್ಯಾಂಕ್ ಮಾಡಿ. ಆಗ್ತದೆ ಆಗ್ತದೆ.
ಇವ್ರು ಮಾಡಿ
ಎಲ್ಲರೂ ಆಗ್ತಾ ಇದಾರೆ ಬಿಡಿ. ಹಾಂ, ಅಪ್ಲೋಡ್ ಮಾಡ್ತೀವಲ್ಲ, ಆಗತ್ತೆ two three days two three days ಆಗುತ್ತೆ. ಹಾಂ, ಮಾಡಿ ಮಾಡಿ.
ನಾನು ಫಾಲೋ ಮಾಡಿ.
ಅವರು ಹಾಸನ್ ಕೆ ತರ್ಟೀನ್ ಟ್ರಾವೆಲರ್ ಅಂತ ಇದೆ ಅವರು.
ಬಿಡು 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 ಬಿಡು.
ಹೇಳಲ್ವಾ ಇಷ್ಟು ಪೆಟ್ರೋಲ್ ಹಾಕ್ತೆ ಇಷ್ಟು ದೂರ ಹಂಗೆ ಹಿಂಗೆ ಅಂತ ಹೇಳ್ತಾರಲ್ಲ ಒಬ್ರು.
ಮುಂದೆ ಮಾತಾಡ್ಕೊ ಹೋಯ್ತಾರೆ.
ನಮ್ಮದು ವಿಡಿಯೋ ಎಲ್ಲ ರೆಕಾರ್ಡ್ ಆಗಿರುತ್ತೆ, ಅದನ್ನು ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಬೆಂಗಳೂರು ಎಷ್ಟು ಕಿಲೋಮೀಟರ್ ಇದೆ ಇಲ್ಲಿಂದ?
ನೂರ ಎಂಬತ್ತು.
One eighty. ಹಾಂ, ಓ ಸಾರಿ.
ರೆಕಾರ್ಡ್ ಮಾಡ್ತಾ ಹೋಗೋಣ, ಮಕ ತೋರ್ಸ್ಪಾ, ಯೂಟ್ಯೂಬ್ ಹೋಯ್ತೀಯಾ?
ಇನ್ಸ್ಟಾ ಇಲ್ಲ, ಓನ್ಲಿ ಯೂಟ್ಯೂಬ್.
ಗೊತ್ತಾಗಣ.
ಬೆಳಗ್ಗೆ ಇರೋದು, ಇವತ್ತು ಬೆಳಗ್ಗೆ ಇರೋದು.
ಹೌದಾ? ಸಬ್ಸ್ಕ್ರೈಬ್ ಮಾಡೋ. ಸಬ್ಸ್ಕ್ರೈಬ್ ಮಾಡಿದೀವಿ ಬಿಡಿ ಅಣ್ಣ.
ಸೊ ನಿನ್ನೆ ಒಂಬೈನೂರು ರೂಪಾಯಿ ಪೆಟ್ರೋಲು, ಅಲ್ಲಿ ಒಂಬೈನೂರು ರೂಪಾಯಿ ಪೆಟ್ರೋಲು, ಇಲ್ಲಿ ಐನೂರು ರೂಪಾಯಿ ಪೆಟ್ರೋಲು. ಸೊ ಎಷ್ಟಾಯಿತು? ಸಾವಿರದ ಎಂಟುನೂರು, ಎರಡು ಸಾವಿರದ ಮುನ್ನೂರು ರೂಪಾಯಿ ಪೆಟ್ರೋಲು, ಆರುನೂರು ಕಿಲೋಮೀಟ್ರು. ಪೆಟ್ರೋಲ್ ಬಂಕಲ್ಲಿ ನಮ್ಮ ಚಾನಲ್ಗೆ ಒಂದು ಮೂರು ಜನ ಸಬ್ಸ್ಕ್ರೈಬರ್ಸ್ ಆದರೂ ಅಂದ್ಕೊಳ್ತೀನಿ, ಗೊತ್ತಿಲ್ಲ ಎಷ್ಟು ಜನ ಆದರು ಅಂತ. ಹ್ಮ್ ಹ್ಮ್ ಗಾಡಿ ಹೆಡ್ಲೈಟ್ ಹಾಕು, ಏನಾಯ್ತಂದು? ಎಲ್ಲಾನು ಹೋಯ್ತಲ್ಲ. ದೇವನಜ್ಜಿ, ಯಾವ ಫ್ಯೂಸ್ ಏನು ಹೊಗೆ ಹಾಕೋತಪ್ಪ. ಒಟ್ನಾಗ ನನಗೆ ರೋಡ್ ಕರೆಕ್ಟಾಗಿ ಕಂಪ್ಲೀಟ್ ಮಾಡಕ್ ಬಿಡಲ್ಲ. ಹಾ, ಯಾವ್ದೋ ಒಂದು ಫ್ಯೂಸ್ ಹೊಗೆ ಹಾಕೋತು, ಯಾವ ಫ್ಯೂಸ್ ಅನ್ನೋದು ಗೊತ್ತಿಲ್ಲ. ಇವಾಗ ಗಾಡಿ ಸೈಡ್ಗೆ ಹಾಕ್ಬಿಟ್ಟು ನೋಡ್ಬೇಕು ಅದನ್ನ. ಇಲ್ಲ ಅಂದ್ರೆ ಹೆವಿ ಹಿಂಸೆ ಆಗ್ಬಿಡುತ್ತೆ. ಏನೋ ಮಾಡ್ತಾನೆ ಅಂದ್ರಲ್ಲ ಗುರು, ನಾನೇ ಯಾರಿಗೂ ಕಾಣ್ತಿಲ್ಲ. ಮೊದಲು ಗಾಡಿ ಫಸ್ಟ್ ಸೈಡ್ಗೆ ಹಾಕ್ಬೇಕು. ಎಲ್ಲಾರು ಒಂದು ಪೆಟ್ರೋಲ್ ಬಂಕ್ ಅಂತ ಎಲ್ಲಾರು ಬಂದ್ರೆ.